ಗೈಸ್ ನಮಸ್ತೆ, ನಾನು ನಿಮ್ಮ ನಂದೀಶ ತುಮಕೂರು. ನೀವು ನೋಡ್ತಿರೋದು NFORNANDIKANNADA YouTube channel. Guys, ಎಷ್ಟೊಂದು ಜನ ಕೇಳ್ತಾ ಇದ್ರಿ ಸಾಕೋದಕ್ಕೆ ನಿಮ್ಮ ಹತ್ರ ಯಾಟೆಗಳು ಸಿಗುತ್ತಾ, ಹುಂಜ ಸಿಗುತ್ತಾ ಅಂದ್ಬಿಟ್ಟು. ಹೌದು, ಇನ್ಮೇಲಿಂದ ಸಾಕೋರಿಗೆ ಅಂತಲೇ ಒಳ್ಳೆ ಸೆಲೆಕ್ಷನ್ ಹುಂಜ, ಸೆಲೆಕ್ಷನ್ ಯಾಟೆಗಳ್ನ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಈ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ, ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಹತ್ರ ಒರಿಜಿನಲ್ ಅಂದರೆ ಪ್ಯೂರ್ ನಾಟಿ ಕೋಳಿ ಸಂತೆನಲ್ಲಿ ಸೆಲೆಕ್ಷನ್ 1 2 ಎಲ್ಲ ತೊಗೊಂಡೋಗಿ ಮನೆ ಹತ್ರ ಬಿಟ್ಕೊಂಡಿರ್ತೀನಿ, ಹಳ್ಳಿನಲ್ಲೆಲ್ಲ ತೊಗೊಂಡಿರ್ತೀನಿ. ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ ಅಂತ ಬೇಜಾರು ಮಾಡ್ಕೊಬೇಡಿ, ಯಾಕಂದರೆ ತೊಗೊಂಡೋಗಿದ ತಕ್ಷಣ ಮೊಟ್ಟೆ ಇಡ್ಬೇಕು, ನಿಮ್ಗೆ ಲಾಸೇ ಆಗಲ್ಲ, ಆ ಥರ ಮಾಲ್ ನಾನು ಕೊಡೋದು. ಹಂಗಾಗಿ ಡಿಸ್ಕ್ರಿಪ್ಷನ್ನಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಬೇಕು ಅಂದರೆ ನಾನು ನಿಮಗೆ ಕೊಡ್ತೀನಿ. ಬನ್ನಿ, ಇವತ್ತು 12,000 ದುಡ್ಡೈತೆ. 12,000ದಲ್ಲಿ ಎಷ್ಟು ಕೋಳಿ ತೆಗಿತೀನಿ, ಎಷ್ಟು ಲಾಭ ಮಾಡ್ತೀನಿ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಯಾಕೆ ಈ ವಿಡಿಯೋ ಮಾಡ್ತಾ ಇರೋದು ಅಂದರೆ, ಎಷ್ಟೊಂದು ಜನ ಹಳ್ಳಿಯಿಂದ ಸಿಟಿಗೆ ಹೋಗಿ ದುಡ್ಡು ಮಾಡಬೇಕು ಅಂತ ಹೋಗ್ತಾರೆ. ನಿಜವಾಗ್ಲೂ ಅಂಥವ್ರಿಗೋಸ್ಕರನೇ ಹಳ್ಳಿನಲ್ಲೇ ದುಡ್ಡು ಮಾಡ್ಬೋದು ಅನ್ನೋದು ತೋರ್ಸೋಕ್ಕೋಸ್ಕರ ಈ ಥರ ವೀಡಿಯೋಸ್ ಎಲ್ಲ ಮಾಡ್ತಾ ಇರೋದು. ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೋತೀರಾ ಅಂದ್ಕೊಂಡು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ.
ಹುಂಜನ ಆಯ್ತಣ್ಣ? ಎರಡು ಹುಂಜ ನಾಲ್ಕು ಬ್ಯಾಟ್. ಇಲ್ಲ. ಯಾಕೆ ಸಣ್ಣವು? ಹಾ, ಎಷ್ಟಣ್ಣ ಇವು? ಆರೋ ಗೊತ್ತು, ರೇಟ್ ಎಷ್ಟು ಒಂದೇ? ಅಲ್ಲ, ನಾನ್ ಕಮ್ಮಿ ಕೇಳ್ತೀನಿ ಕೇಳಿದ್ರೆ, ಅದಕ್ಕೆ ನೀವೇ ಹೇಳ್ಬಿಡ್ಬೇಕು.
ಹೇಳ್ರಿ.
ಹಾ, 4,000. ಆರು ಕಣೋ. ಸಣ್ಣ ಹೋಗೋಣ ಯಾಕೆ? ಅಲ್ಲ, ಮೊಟ್ಟೆ ಕೋಳಿನೇ.
ಅದು ಬರಲ್ವಾ?
ಅದು ಒಂದು ಕಾಲು ಕೆಜಿ ಐತೆ.
ಅದು ಬರಲ್ವಾ?
ಹುಂಜಾವೆ. ಇದು ಇಲ್ಲಿ ಕುಳ್ಳವನ ಎಲ್ಲ ಸಣ್ಣ ಮಲೆಯ. ಮೇವು ಬೇರೆ ತಿನ್ಸಿದ್ದೀರಾ? ಮೇವು ಇಲ್ಲ ಅಣ್ಣ ಇಲ್ಲಿ.
ನಮ್ಮ ಪಾತ್ರಲ್ಲಿ ಊರಾಗ
ತೂಕ ಆಗ್ತಿಲ್ಲ.
ಹೇಳಿದೆ ನಾವು.
ಕಮ್ಮಿ ಇದೆ.
ಆತ ತೂಕ ನೋಡು, ಗೊತ್ತಾಗುತ್ತೆ ಆಮೇಲೆ ಹೇಳಿ.
ಎಷ್ಟೈತಣ್ಣ ಲಾಭ ಅನ್ನು ಬೆಳಗ್ಗೆ ವ್ಯಾಪಾರ? ಯಾಕೆ ತೂಕ ಇಲ್ಲ ಅಣ್ಣ?
1,000 ರೂಪಾಯಿ ಕಮ್ಮಿ.
ಅಣ್ಣ, 1,000 ಕಮ್ಮಿ ಅಂದ್ರೆ ಯಾಕೆ ತೂಕ ಇಲ್ಲ ಅಣ್ಣ ಇವು?
ಖರ್ಚು ಊಟ ನಾವು ತಂದ್ಕೊಂಡ್ರೆ ನಾನು
ಇಟ್ಕೊಂಡು ನೋಡು ಒಂದ್ಸತಿ. ಸಣ್ಣ ಹೋಗೋಣ ಅದ್ರಲ್ಲಿ ಯಾಟೆಗಳು ಒಂದೊಂದ್ ಕೆಜಿ ಬರ್ತವೆ ಅವರೇಜ್ ಅಷ್ಟೇ.
ಏರ 1000 ರೂಪಾಯಿ.
10 ರೂಪಾಯಿ ಲಾಭ ಸಿಗ್ಬೇಕಣ್ಣ. ಅಲ್ಲಿ ಲಾಭ ಕಮ್ಮಿ ಇರುತ್ತಣ್ಣ.
ಈ ಲಕ್ಷ್ಮೀ ಮನೆ ತಗ ಬಂದ್ರೆ ಹೆಂಗ ಕೊಡ್ತಿದ್ದೆ ನಾನೇನಂದ್ರೆ.
ಅಣ್ಣ, ಮನೆ ತಕ್ಕ ಬಂದ್ರೆ ಬೇರೆ ರೇಟ್ ಇರುತ್ತೆ. ಯಾಕಂದ್ರೆ ಒಂದು ಎರಡು ತಗೊಂಡು ಹೋಗಕ್ ಬರಲ್ಲ ಮನೆ ತಕ್ಕೆ.
ಇಲ್ಲ, ಒಂದು ಎರಡು ಅಲ್ಲ. ನಾನು ಈಗ ಆಲ್ರೆಡಿ ಇನ್ನು 30 ಈಗ ಅಲ್ಲೇ.
ಹಾ ಹಾ ಈ ಕಾರ್ತಿಕಮಾಸ ಕಳೆಯವರೆಗೂ ಕಳೆದ್ಮೇಲೆ ತಗೊಂಬರ್ರಿ
ಇಲ್ಲ ಇಲ್ಲ, ಕೊಡು ಕೊಡು ಕೊಡು. ಇವ್ರೆ.
ಈಗ ರೈಟ್ ಇಲ್ಲ ಕಣೆ.
ಅಣ್ಣ. ಈಗ ಮಾರಲು ಕಷ್ಟ ಇತ್ತಣ್ಣ. ನಾನು ಯಾವ ಬೇಡ ಅದಕ್ಕೋಸ್ಕರ ಕಾಣ್ತಾ ಇದೀನಿ ಅಷ್ಟೇ.
ಕೊಡಕ್ಕೆ ನಾ ಇವತ್ತ 1,000 ರೂಪಾಯಿ ನಾವು ಒಯ್ಯ.
50. ಅಲೆ ಅಲೆ ಅಲೆ. ಕೊಡ.
ಲಾಭ ಅಣ್ಣ, ಸುಂಕನು ನಾನೇ ಕಟ್ಬೇಕು. ಚೀಲ ಬೇಕಾ? ಯಾಕೆ ಸಣ್ಣವಾಗ್ವು.
ಎಷ್ಟು ಕೊಡಪ್ಪ?
ಸಾಕು.
ಎಷ್ಟು ಹೇಳು, ಹೆಂಗೆ ಹೆಂಗೆ ನೀನ್ ಹೆಂಗೆ ನೀ ಹೇಳು.
ತೂಕ ತೂಕ ಹಂಗೆ ಅಲ್ಲ ಅಲ್ಲ.
ನಂದು ಜಾತಿ ಬೆಲೆ ಇಲ್ಲ, ನಿನ್ ಮಾತು ಬೆಲೆ. ನಾನು ಹೇಳ್ತಾ ಇದೀನಲ್ಲ,
1000 ರೂಪಾಯಿ ಬೇಜಾರ್ ಮಾಡ್ಕೊಳಲ್ಲ. ಅದೇ ಅಲ್ವಾ?
ನೀನ್ ಹೇಳ್ಬೇಕು, ನಾನು ಕೇಳ್ಬೇಕು.
ಅವ್ರು ಹೇಳಿರೋ ಕೊಡಕ್.
ಹೆಂಗ್ ಹೇಳ್ದೆ? ಇಲ್ಲ ಅಣ್ಣ, ನಿಮ್ಮ ಹತ್ರ ಹಂಗೆ ತಲೆ ಕೆಳಗೆ ಬೆಲೆ ಇಲ್ಲ.
ಅದೋ ಒಂದು ಮುಂದಿನ ಮಿಸ್ ಮಾಡ್ಬಿಟ್ಟೆ
ಇಲ್ಲ, ಬೇಡ ಬೇಡ ನಮ್ಗೆ ಆ
ಅದು ಮುಂದ ಇದಕ್ಕೆ ಕೇಳಿದ್ರು ಪಾಪ ವಾಪಸ್ ಕೊಡ್ಲಿಲ್ಲ ಬಂದು.
ಹಾ ಹಾ ಹಾ
ನಾನ್ ಕೊಟ್ಟಿಲ್ಲ, ನೀನು ಬಂದು ಕೇಳಲು ಅಂದ್ರೆ ನಾನು ಕೊಡ್ಲಿಲ್ಲ.
ನೀನ್ ಯಾರೋ ವ್ಯಾಪಾರ ಮಾಡಿದ
ಎಷ್ಟು ಕೊಡ್ಬೇಕು ಕೇಳಿಕೆ?
ಹೆಂಗ ಆಗ್ತೈತಿ ಆ ಗೋಡೆ?
ಎಷ್ಟು ಕೊಡ್ಬೇಕು ಏನಣ್ಣ? ನೀನು ಹೆಂಗ ಹೆಂಗ ಮಾಡ್ಬೇಕಣ್ಣ?
ಹೆಂಗ ಕೊಡ್ತೀಯ?
ನೀನ್ ಹೇಳಿದ್ ಮಾತ್ರ ವ್ಯಾಪಾರ. ನಾನೇ ಹೆಂಗೆ ವ್ಯಾಪಾರ ಮಾಡಕ್ಕಾಗುತ್ತೆ?
1000 ರೂಪಾಯಿ ಕೊಡು.
ನೋಡು,
1000 ರೂಪಾಯಿಗೆ ಅಲ್ಲ ಹೇಳಿ.
6 ಕೆಜಿ 5 1 ಎಷ್ಟು ಹೇಳಿ, ಎಷ್ಟು ಕೊಡ್ಬೇಕು ಹೇಳಿ?
ಏನ್ ಹಾಕೊಡ?
ಇಲ್ಲಪ್ಪ, ಹೇಳ್ತಿದ್ದಲ್ಲ ಏನಂತ ಎಷ್ಟು ಎಷ್ಟು ಕೊಡ್ಬೇಕು ಹೇಳು. ನೀನ್ ಹೇಳಿದ ನಾನು ಹೆಂಗ ಕೊಡಕ್ಕಾಗುತ್ತೆ? ನಾನು 500 ಕೊಡಕ್ಕಾಗುತ್ತೆ ಹೇಳು, 500. ಅದಕ್ಕೆ ನಾನು ಹೇಳಿಲ್ಲ.
ಎರಡು ಆಟೆ ಒಂದು
ಒಂದೇ ದಪ್ಪ ನಮ್ಗೆ ತಿನ್ಕಾತಿ ದಪ್ಪ ಇದ್ಬಿಟ್ಟು ನಮ್ಗೆ ಏನಿದ್ರು 1.5 ಕೆಜಿ 2 ಕೆಜಿ ಒಂದೇ ಇರ್ಬೇಕು. ಸಾಕಾ?
ಏನ್ ಕೊಡ್ತಾ
ನೀನ್ ಲೆಕ್ಕ, ನೀನ್ ಲೆಕ್ಕ ಹಾಕು. ನಾನೇನು 2000 ತಗ ಇಲ್ಲ, 400 ರೂಪಾಯಿನಾ?
ನಾನು ಹಾಕಿದ್ವಿ.
ಅಡಿ 2300 ರೂಪಾಯಿ ಆಗುತ್ತೆ. 400 ರೂಪಾಯಿ ಕೆಜಿ ಆದ್ರೆ ನಾಲ್ಕೈದು 2.5 ಸಾವಿರ ಕೊಟ್ಟಿದ್ದೀವಿ.
ವಿಡಿಯೋ ಮಾಡ್ತಾರೆ ನಮ್ಗೆ.
ಹಾ,
ವಿಡಿಯೋ ಮಾಡ್ತಾರೆ.
5 ರೂಪಾಯಿ ಕೆಜಿನಾ? ಅಯ್ಯೋ, ಯಾವ್ಯಾವ ತಗೊಂಬ? ಏ ಇಲ್ಲ, ಬೇಡ, ಕಾಸು ಜನ ಇಲ್ಲ.
ನೋಡವ.
ಇಲ್ಲ, 450 ಲೆಕ್ಕ ಹಾಕಿದ್ವ, 2655 ರೂಪಾಯಿ ಆಯ್ತು.
ನಮ್ಮ ಹಂಗೆ ಹಾಕ್ಬಿಟ್ಟು
ಇಲ್ಲ ತಗೋಣ, ಕೇಳಿಲ್ಲ ತಗೋಣ.
ಯಾವ ಕೊಡಮ್ಮ?
ಹೇಳಣ್ಣ.
2 ಕೆಜಿ ಹಾಕೋದು ಮತ್ತೆ ಕೋಳಿ. ಅಲ್ಲ, ಅದು ಅದು ಹಳೆ ಕೋಳಿ.
ಅಣ್ಣ, ಹೇಳಣ್ಣ.
ಎರಡು ಯಾಕೆ?
ಹಳೆ ಕೋಳಿ ಮೂರು ನಾಲ್ಕೈದು ದುಡ್ಡು ಮಾಡಿ.
ಓಕೆ, 900 ರೂಪಾಯಿ ಹಾಕಿ ಕೊಡಿ ನನ್ಗೆ. 500 ರೂಪಾಯಿ ಬಿಟ್ಟಲ್ಲ ಕೆಜಿ.
ಕೊಡಿ.
200 ಗ್ರಾಮ್ ಕಮ್ಮಿ ಇದೆ ಅಣ್ಣ. ಇಲ್ಲಿ ಅಣ್ಣ, ನಿಮ್ಮ ಮುಂದೆ ಅಲ್ಲ ಅಣ್ಣ, ನಾನು ಮಾರ್ಬೇಕಣ್ಣ. ಅಂದ್ರೆ ನಾನು 500 ರೂಪಾಯಿ ಕೆಜಿ ಅಲ್ಲ, ಎರಡು ಆಟೋ ಏನಾದ್ರು ಕೊಟ್ಟರೆ ಕೊಟ್ಟಿದ್ದೀನಿ.
ಕೊಡಿ ಕೊಡಿ. ಅದು.
ಸುಮ್ಮನೆ ಅಣ್ಣ, ಅದಕ್ಕೋಸ್ಕರ ಕೊಟ್ಟಿರೋದು. ಕೆಲಸ ಮಾಡುವಾಗಣ್ಣ 2900 ರೂಪಾಯಿ ಕೊಟ್ಟಿದ್ದೀನಿ.
700 ರೂಪಾಯಿ 6. ಅವ್ರು ಹೇಳಿದ್ದು.
ಇಲ್ಲಿ ಅಣ್ಣ, ಅದು ದುಡ್ಡು ಕೊಡ್ತಾರೆ ಅಂತ ಮಾಡ್ತಾರಂತೆ.
ಅವರು 550 ರೂಪಾಯಿ ಕೆಜಿ.
ಅದು ಕಾಲು ಬಿಚ್ಕೊಂಡೋಯ್ತು. ಅದು ಕಾರ್ತಿಕ್ ಮಾಸದಲ್ಲೂ ಮಾರೋದ್ ಕಷ್ಟ ಅಣ್ಣ.
ಹೋಗ.
ಯಾಕೆ ಏನ್ ತೊಂದ್ರೆ ಅಣ್ಣ ಅಲ್ಲಿ? ಅಲ್ಲ ಅಂದ್ರೆ ರಾಗಿ ಹಾಕವ್ರಾ ಇಲ್ಲ?
ಬೈಕ್ ಅಂತ ಹಾಕಿಲ್ಲ.
ಹಾ
ಯಾವ್ದಾರ.
ಹಾ ಹಾ. ಎಷ್ಟು ಆಟೆ? ಯಾಟೆ ಎಷ್ಟು? ಮೂರು ಆಟೆನಾ? 600.
12.
5400 ರೂಪಾಯಿ ಆಗುತ್ತೆ ಅಣ್ಣ.
ಹೆಂಗ ಹಾಕಿದೆ?
50 ರೂಪಾಯಿ. ಈ ಹಣ ಈ ಇದ್ರಲ್ಲಿ ಅದು ಕಾರ್ತಿಕ್ ಮಾಸದಲ್ಲಿ ಉಂಡೆಗಳು ದುಡ್ಡು.
ಎಷ್ಟಕ್ಕೆ ಹಾಕಿದ್ಯಾ ತೂಕ?
12 ಕೆಜಿ ಅಣ್ಣ. ಬೈಕಂಬೇಡ ಈ ಸತಿ ಹಂಗ್ ಮಾಡ್ದೆ ಅಂತ, ಉಂಡೆಗಳು ಇರೋದ್ರಿಂದ ಹಂಗಣ.
20 12ಕ್ಕೆ ಹಾಕೊಂಬಿಡು, 70.
ಅದು ಇಲ್ಲ ಅಣ್ಣ, ನನ್ನಿಂದ. ಹಾ,
450
10,000 ಕೊಡಿ.
ಎಲ್ಲಿ ಸರ್?
ಕಾರಣ
ಬಾಲಾಪುರ.
ಯಜಮಾನ್ರೆ ಕೊಡ್ಬೋದು ಎರಡು ಆಟೆಯ 600 600 ಹಂಗೆ 500 500 ಅಂತ ಕೇಳಲಿಲ್ಲ ನಾನು. ಬಿಡಪ್ಪ ಹೋಗ್ಲಿ.
ಬರುತ್ತೆ ಕೊಡ್ಲಾಕ ಕೊಡ್ರೆ ಸುಮ್ಮನೆ ಅವ್ರಿಗೆ ಕೇಳೋದ್ ಬೇಡ. ಯಾರು ಇವ್ರ?
ಯಾಟೆ
ಇವ್ರೇ.
ಹೋಗಲ್ಲ, ನನ್ಗೆ ಗೊತ್ತಣ್ಣ, ಅಲ್ಲೇ ಕೇಳ್ತಾ ಇದ್ದೆ, ಕೇಳಿದ್ರೆ ಯಾಟೆಗಳು ಬೇಕಣ್ಣ, ಉಂಡೆಗಳು ಬೇಡ. ಅಂದ್ರೆ ಅಲ್ಲೇ ತಗೊಂಡ್ಬಿಡ್ತಿದ್ದೆ.
ಇಷ್ಟೊತ್ತು ನೋಡಿದ್ದು ಇವತ್ತಿನ ವಿಡಿಯೋ ಆಗಿರುತ್ತೆ ಸ್ನೇಹಿತರೆ. ಇವತ್ತು ನಾನು ಒಟ್ಟು 37 kg ಚಿಲ್ಲರೆ ಕೋಳಿ ತೆಗ್ದಿದ್ದೀನಿ. ಫಸ್ಟ್ ಒಂದು 12,000 ಇತ್ತು, ಆಮೇಲೆ ನಮ್ಮ ಹುಡುಗಂತ ಒಂದು 10,000 ಇಸ್ಕೊಂಡು ಒಟ್ಟು 37 kg ಚಿಲ್ಲರೆ ತೆಗ್ದಿದ್ದೀನಿ. 37 kg ಕೋಳಿಗೆ 1140 ರೂಪಾಯಿ ಲಾಭ ಸಿಕ್ಕಿದೆ. 1140 ರೂಪಾಯಿ ಲಾಭ ಅಂತ ಲಾಸ್ಟ್ ವೀಕ್ ಬಂದು 500 ರೂಪಾಯಿನ ಸಿಕ್ಕಿತ್ತಷ್ಟೇ. ಎಷ್ಟೊಂದು ಜನ ಕೇಳ್ತಾಯಿದ್ರಿ, ಈ ಥರ ಇದು ಮಾಡೋ ಬದಲು ಎಲ್ಲರೂ ಕೆಲ್ಸಕ್ಕೆ ಹೋಗ್ಬೋದಲ್ಲ, 500 ರೂಪಾಯಿ ಯಾವ ಮೂಲೆಗೆ ಯಾವ ಸಾಕಾಗಲ್ಲ ಅಂತಿದ್ರಿ. ವ್ಯಾಪಾರ ಅಂದಮೇಲೆ ಒಂದು ದಿವಸ 2,000 ಸಿಗುತ್ತೆ, ಒಂದು ದಿವಸ 500 ಸಿಗುತ್ತೆ. ಒಂದು ದಿವಸ ಇವತ್ತು 1140 ರೂಪಾಯಿ ಸಿಕ್ಕಿತ್ತು. ಆಮೇಲೆ ಏನು ಅಂದರೆ 10 ಗಂಟೆಗೆಲ್ಲ ನನ್ನ ಕೆಲಸ ಎಲ್ಲ ಮುಗ್ದೋಗ್ಬಿಡುತ್ತೆ, ಮನೆಗೆ ಹೋಗಿ ಏನಾದ್ರು ಮಾಡ್ಕೊಬೋದು ಬೇಕಂದರೆ. ಅದಲ್ದಲೇ ಯಾವನ ಕೈ ಕೆಳಗಡೆನೂ ಕೆಲಸ ಮಾಡ್ತಾ ಇಲ್ವಲ್ಲ ಅನ್ನೋ ಹೆಮ್ಮೆ ಐತೆ ನನಗೆ. ಅದಾದಮೇಲೆ ಈ ಕಾರ್ತಿಕ ಮಾಸ ಅಲ್ದಲ್ಲೇ ಇದ್ದಿದ್ದರೆ ಇನ್ನೂ ಜಾಸ್ತಿ ಸಿಗ್ತಾಯಿತ್ತು. ಯಾಕಂದರೆ ಕಾರ್ತಿಕ ಮಾಸ ಇರೋದ್ರಿಂದ ವ್ಯಾಪಾರ ಕಮ್ಮಿ ಇರುತ್ತೆ. ಹುಂಜಗಳನ್ನ ಬಂದು 480 ರೂಪಾಯಿ ಕೆ ಜಿಲಿ ಕೊಟ್ಟೆ, ಯಾಟೆಗಳ್ನ 500 ರೂಪಾಯಿ ಕೆ ಜಿಲಿ ಕೊಟ್ಟೆ. ಅದೇ ಕಾರ್ತಿಕ ಮಾಸ ಆಗಿದ್ದರೆ ಎರಡು ಸೇಮ್ ರೇಟಿಗೆ ಕೊಡ್ಬೋದಾಗಿತ್ತು, ಅವಾಗ ಇನ್ನೂ ಜಾಸ್ತಿ ಲಾಭ ಸಿಗ್ತಾಯಿತ್ತು. ಎಷ್ಟೊಂದು ಜನ ಈ ಫೀಲ್ಡ್ಗೆ ಬರಬೇಕು ಅಂತೇನಿಲ್ಲ, ನಮ್ಮ ಹಳ್ಳಿನಲ್ಲೇ ಈ ಥರ ಎಷ್ಟೊಂದು ಕೆಲಸಗಳಿರ್ತವೆ. ಈ ಥರ ನಾವೇ ಹುಡಿಕೊಂಬೇಕು, ಹುಡ್ಕೊಂಡ್ರೆ ದುಡ್ಡು ಮಾಡ್ಬೋದು ಅಂತ ಹೇಳ್ತೀನಿ.